ಎಲ್ರಿಗೂ ನಮಸ್ಕಾರ. ಬಹಳ ದಿನ ಆಗಿತ್ತು ಲೈವ್ ಬಂದು, ಬಹಳ ದಿನ ಆಗಿತ್ತು. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಲೈವ್ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಒಬ್ರು ವೀಕ್ಷಣೆಯನ್ನ ಪಡಿತಾ ಇದ್ದೀರಾ.
ಭಕ್ತಾದಿಗಳಿಗೆ ವಿನಂತಿ, ಒಂದು ಲೇಡೀಸ್ ವಾಚ್ ಸಿಕ್ಕಿದೆ. ಕಳೆದುಕೊಂಡ ಭಕ್ತರು ದೇವಸ್ಥಾನದ ಮೈಕ್ ಮೇಲೆ ಬಂದು ಪಡ್ಕೊಳ್ಬೇಕಾಗಿ ವಿನಂತಿ. ಒಂದು ಲೇಡೀಸ್ ವಾಚ್ ಸಿಕ್ಕಿದೆ, ಕಳೆದುಕೊಂಡ ಭಕ್ತರು ದೇವಸ್ಥಾನದ ಮೈಕ್ ಮೇಲೆ ಬಂದು ಪಡ್ಕೊಳ್ಬೇಕಾಗಿ ವಿನಂತಿ.
ಹನ್ನೆರಡು ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಆಹಾ, ಧನ್ಯ. ನಾನೆಲ್ಲೋ ಬಹಳ ದಿನ ಆಗಿದೆ ನಾವು ಲೈವ್ ಬಂದ್ರೆ ಯಾರು ನೋಡಲ್ಲ ಅಂದ್ಕೊಂಡಿದ್ದೆ. ಉಗೇ ಮಾದಪ್ಪ ಅಂತ ಪ್ರಸಾದ್ ಕುಮಾರ್ ಅವರು ಕಮೆಂಟ್ ಹಾಕಿದ್ದಾರೆ. Thank you. ಹಾ, ನಡುಮಲೆ ಮಹದೇಶ್ವರರ ದರ್ಶನವನ್ನ ಪಡೆಯಿರಿ, ಸ್ವಾಮಿಯವರ ದರ್ಶನ.
Ravindra dream photography ಆಯಿ ಅಂತ ಹಾಕಿದ್ದಾರೆ. ಉಗೆ ಮಾದಪ್ಪ ಹೇಳ್ತಾ ಇದ್ದಾರೆ. ಅರವತ್ತು ಜನ ವೀಕ್ಷಣೆ. Wow, very nice, very nice, ತುಂಬಾ ಖುಷಿ ಆಯ್ತು. ಅಲ್ಲ, ಅರವತ್ತು ಎಂಬತ್ತೆಂಟು ಜನ ವೀಕ್ಷಣೆ ಪಡೀತಾ ಇದಾರ, ತುಂಬಾ ಧನ್ಯವಾದಗಳು. ಆದ್ರೆ ಒಂದು ಬೇಜಾರೇನು ಗೊತ್ತಾ, ಮೂರೇ ಮೂರ್ ಜನ ಲೈಕ್ ಕೊಟ್ಟಿದಾರ. ಸೊ ಮೂರೇ ಮೂರ್ ಜನ ಕಮೆಂಟ್ ಹಾಕಿದ್ದಾರೆ, ಮೂರೇ ಮೂರ್ ಜನ ಲೈಕ್ ಕೊಟ್ಟಿದ್ದಾರೆ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರದ ಲೈವ್ ದರ್ಶನದೊಂದಿಗೆ ದಯಮಾಡಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ. ಬಂಧುಗಳೇ, ಬಹಳ ದಿನದ ನಂತರ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಲೈವ್ ದರ್ಶನವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಸೊ ಭಕ್ತಾದಿಗಳು ಸ್ವಾಮಿಯವರ ದರ್ಶನವನ್ನ ಪಡೆಯಿರಿ, ಸ್ವಾಮಿಯವರ ಹತ್ರ ಆಶೀರ್ವಾದವನ್ನ ಪಡೆಯಿರಿ. ನೂರ ನಲವತ್ತೆಂಟು ಜನ ವೀಕ್ಷಣೆ, ಮೂರೇ ಮೂರ್ ಲೈಕು. ವಾವ್, ನೂರ ನಲವತ್ತೆಂಟು ಜನ ವೀಕ್ಷಣೆ ಮಾಡೋದ್ ನೋಡಿ ಸೊ ಈ ಲೈವ್ನ ಅಂತ್ಯಗೊಳಿಸಕ್ಕೆ ಮನ್ಸಿಲ್ಲ. ಯಾಕೆಂದ್ರೆ ಏನು ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ವೀಕ್ಷಣೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ನಿರಾಶೆಯನ್ನುಂಟು ಮಾಡೋದಕ್ಕೆ ಮನಸ್ಸಿಲ್ಲ. ಆದ್ದರಿಂದ ಮತ್ತೊಮ್ಮೆ ಸ್ವಾಮಿಯವರ ದರ್ಶನವನ್ನ ನೀಡ್ತಾ ಇದ್ದೀನಿ. ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ದೇವಸ್ಥಾನದ ರುದ್ರಾಕ್ಷಿ ಮಂಟಪ ವಾಹನದ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ. ಹಾಗೆ ಬಸವ ವಾಹನ, ಹಾಗೆ ಉಲಿಯುವ ವಾಹನದ ದರ್ಶನವನ್ನ ಪಡೆಯಬಹುದು.
So ಈ ಹಿಂದೆ ಏನು ಈ ಒಂದು ಓಂ ನಮಃ ಶಿವಾಯ ಈ ಒಂದು ಗಾನ ಇರಲಿಲ್ಲ. ಸೊ ಇವಾಗ ಸೊ ಒಂಥರ ದೇವಸ್ಥಾನಕ್ಕೆ ಒಂದು ಕಳೆ ಬಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಆ ಅಷ್ಟು ಅದ್ಭುತವಾಗಿ ಆ ಒಂದು ಗಾನ ಕೇಳ್ತಾ ಇದ್ರೆ ದೇವಸ್ಥಾನದಲ್ಲಿ ಭಕ್ತಿ ಭಕ್ತಿಪೂರ್ವಕವಾಗಿ ಆ ಮಲೆ ಮಹದೇಶ್ವರನ ಕೃಪಾಶೀರ್ವಾದನ ಪಡೆಯಬಹುದು. ಮೇಡಮ್, ಹೌ ಹೌದಾ?
ಫೇಸ್ಬುಕ್ ಅಲ್ಲಿ ನೋಡ್ತೀನಿ.
Thank.
Last time ಯಾವ್ದೋ ಇದಕ್ಕೆ ಹೋಗಿದ್ಲ ತ್ರೀ ಮಂತ್ಸ್ ಬ್ಯಾಕ್, ಯಾವ ಬೆಟ್ಟ ಅದೇ ಟೂ ಡೇಸ್ ಹೋದ್ರಲ್ಲ, ಒನ್ ಡೇ ಆಲ್ಟ್ ಆಗ್ಬಿಟ್ಟು ಇನ್ನೊಂದು
ಅದಾ ಕತ್ರಿಮಲೆ.
ಕತ್ರಿಮಲೆ. ಎಷ್ಟು ದಿನ ಬೇಕು ಹೋಗಕ್ಕೆ?
ಹೌದು, ಎರಡು ದಿನ ಬೇಕಾಗತ್ತೆ, ಎರಡು ದಿನ. ಬನ್ನಿ ಈ ಕಡೆ, ಅಲ್ಲಿ ವಾಹನ ಬರ್ತೈತೆ. ಸೊ ನಮ್ಮ ಚಾನೆಲ್ನ ಚಂದಾದಾರರು ಸೊ ನಮ್ಮನ್ನೆಲ್ಲ ಗುರುತಿಸಿ ಮಾತಾ ಮಾತನಾಡ್ತಾ ಇದ್ದಾರೆ.
ನಾಳೆ ಬೇಗ.
ಹಾ ಬನ್ನಿ, ಲೈವ್ ಇದ್ದೀನಿ, ಒಂದ್ ನಿಮಿಷ. ಬಂಧುಗಳೇ, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನವನ್ನ ಸಮರ್ಪಣೆ ಮಾಡುತ್ತಾ ಈ ಒಂದು ಲೈವನ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ನಮ್ಮ ಚಂದಾದಾರರು ನಮ್ಮನ್ನ ಗುರುತಿಸಿ ಮಾತನಾಡ್ತಾ ಇದ್ದಾರೆ. ಸೊ ಅವರಿಗೆ, ನಮ್ಮ ಚಂದಾದಾರರಿಗೆ ನಾವು ಏನು ಯಾರೇ ಸಿಕ್ಕಿದರೂ ಸಹ ನಾನೊಂದು ಫೋಟೋ ಚಿತ್ರಣಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ಅವರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತೀನಿ. ಸೊ ಈ ಒಂದು ಲೈವ್ ಅನ್ನ ಅಂತ್ಯಗೊಳಿಸಿ ಆ ಬನ್ನಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲಿಯವರು?
ಸರಿ, ಬಿಡದಿ ನಿಮ್ ನೋಡ್ತಾ ಇರ್ತೀರಿ.
ಬಿಡ್ದಿಯವರಾ? ಹೌದಾ, thank you. ಒಂದ್ ನಿಮಿಷ. ಆ ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕಪ್ಪ? ಹಾ, ಒಂದ್ ನಾಲ್ಕು ಜನ ಹತ್ರ ಸರ್ ನಮಸ್ತೆ ನಮಸ್ತೆ ಅಂತ ಗುರುಸ್ತಕ್ಕಂಥ ಒಂದು ಕಾರ್ಯ ಇದೆ ನೋಡಿ. ನಾವು ಮಾಡಿರ್ತಕ್ಕಂಥ ಒಂದು ಪುಣ್ಯ ಅಂತ ಹೇಳ್ಬಹುದು. ಓಕೆ, ಎಲ್ರಿಗೂ ಆ ಮಲೆ ಮಹದೇಶ್ವರ ಒಳ್ಳೇದ್ ಮಾಡ್ಲಿ, ಮಾದಪ್ಪನ ಕೃಪಾಶೀರ್ವಾದ ಸದಾ ಇರ್ಲಿ ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ನೂರ ಹದಿನೆಂಟು ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಆ ಏಳು ಜನ ಲೈಕ್ ಕೊಟ್ಟಿದ್ದೀರಾ. ಇದು ಎಲ್ಲ ಒಂದ್ ಕಡೆ ಬಹಳ ನೀರಸ ಆಯ್ತು. ಸೊ ನೂರ ಏಳು ಜನನೂ ಸಹ ಲೈಕ್ ಕೊಟ್ಟಿದ್ರೆ ತುಂಬಾ ಖುಷಿ ಆಗ್ತಿತ್ತು. ನೂರ ಹದಿನೆಂಟು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ ಈಗ. ಎಲ್ಲರಿಗೂ ಒಳ್ಳೇದಾಗಲಿ, ಮಹದೇಶ್ವರನ ಆಶೀರ್ವಾದ ಸದಾ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.